ಈಗಾಗಲೇ ಮತದಾನ ಪ್ರಾರಂಭ ಆಗಿ ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮುದ್ದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಶೀ ಸೀಟ್ನ ಗೆದ್ದು ಅಂತ ಅತಿ ಆತ್ಮವಿಶ್ವಾಸ ಹೇಳಕ್ಕೆ ಬಯಸುತ್ತೇನೆ.
ಉತ್ತರ karnataka ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಬರ್ತಕ್ಕ ಸ್ಪೆಸಿಫಿಕ್ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನ ಮೋದಿಯವರು ಮಾಡಿದಂಥ ಒಂದು ಅಪ್ ಅಪ್ಕೆ ಬಾರ್ ಚಾರ್ಸು ಅಂದಲ್ಲ, ಅದನ್ನ ಅದಕ್ಕಿಂತ ಹೆಚ್ಚಿಗೆ ಬರ್ತಾವ ಅತಿ ಆತ್ಮ ಹೇಳಕ್ಕೆ ಈ ಬಯಸ್ತೇನೆ
ಬೆಳಗಾವಿ ಯಾಕಂತಂದ್ರೆ ಗೋಕಾಕ, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡಿ. ಯಾ ನಮ್ಮ ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ ನಾವು. ಯಾರು ಕೆಳಮಟ್ಟ ಮಾತಾಡ್ದೆ ಅವರ ಹತಾಶೆ ಭಾವನೆ, ನಾವು ಎರಡು ನಾವು ಎರಡು ಲಕ್ಷ ಮೂಲಕ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡಿರಿ. ನಮ್ಮ ಇತ್ತು ಅಂದರೆ ಇಪ್ಪ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉತ್ತರ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಹ್ಞೂ ಏನು ಏನ ಮೊಬೈಲ್
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರೆ
ನೋಡಿರಿ, ಐದುನೂರು ಸಾವಿರ ಓಟ್ ಕೊಟ್ಟು ನೋಟ್ ಕೊಟ್ಟು ಕ್ಯಾಶ್ ಗೆದ್ದರೆ ದಿನ ಒಬ್ಬ M L A M P M L A ಮತ್ತು ಎಂ ಪಿ ಹಾಕಾರ. ರೊಕ್ಕದ ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ದರೆ ರೊಕ್ಕದ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ
ಈ ಗೋಕಾಕ ಮತ್ತು ಈ ಚುನಾವಣೆ ಒಳಗೆ
ನೋಡ್ರಿ. ಅದನ್ನು ಬೇಡ. ಈಗ ನಾವು ನಾಲ್ಕು ತಾರೀಕು ಜೂನ್ ನಾಲ್ಕು ನಂತರ ಮಟ್ಟ ಯಾವುದೂ ವಿಷಯ ಬ ಮಾಡೋದು ಬೇಡ. ನಾಲ್ಕು ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
Sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ,
ಸರ್, ಈಗ ಪೆನ್ಡ್ರೈವ್ ಪೆನ್ಡ್ರೈವ್ ವಿಚಾರದೊಳಗಡೆ
ಹ್ಞೂ ಹ್ಞೂ
ಕೈ ಕೈ ಮೊಬೈಲ್.
ರಾಜಕಾರಣ ವಿಚಾರದಲ್ಲಿ ಸಿ ಡಿ ಫ್ಯಾಕ್ಟರಿ ಇದೆ ಅನ್ನುವಂಥದ್ದು. ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್.
ನೋಡಿರಿ ನೋಡಿರಿ ಯಾರೂ ಈಗ ಸಂದ ಹೆಸರು ತಗೋದಿಲ್ಲ. ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡಿರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ರಿಗೆ ಬಂದಿದೆ, ಇವತ್ತು ನಮ್ಮ ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ್ ಬರ್ಬೋದು. ದಯವಿಟ್ಟು ಹ್ಞೂ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೂ ಇದು ಪಕ್ಷಾತೀತವಾಗಿ ಒಂದು ಹಂತ ಇತ್ತೀಚೆಗೆ ಆಡಬೇಕಲ್ಲೇ ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ
ಅಲ್ಲ
ಡಿ ಕೆ Shivakumar ಇದ್ದಾರೆ ಅಂತ
ಮಾತಾಡಿರುವಂಥದ್ದು ಪೆನ್ಡ್ರೈವ್ ವಿಚಾರದಲ್ಲಿ.
ಸ್ವಾಮಿ, ಹದಿನಾಲ್ಕು ಸುತ್ತ ಅದು ಅದು ಸುತ್ತಾಕೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕ್ಯದ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿ ಕೆ ಮಾತಾಡ್ದೆ ಕೊಡ್ತೀನಲ್ಲ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ ನನ್ನ ಕಡೆ ಇದೆ ಯಾವಾಗ. ಅರೆ ಸುಮ್ಮ ಮೀಡಿಯಮ್ ಎಲ್ಲ ಸಿ ಬಿ ಐ ಕೊಟ್ಟು ಕೊಡ್ತೀವಿ. ಇಲ್ಲಿ ನೋಡಿ ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ, ಇವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ.
ನಿನ್ನೆನೂ ಕೂಡ ಅವರು ಸಿ ಬಿ ಐ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ನಿಮ್
ಅಂದ್ರೆ ದೇವರಾಜೇಗೌಡರು
ಸಿ ಬಿ ಐ ಕೊಟ್ಟು ಸಹಿತ ಹಾಲಿ ನ್ಯಾಯ ಸುಪ್ರೀಂ ನ್ಯಾಯಾಧೀಶ ಮಾನಿಟರ್ ಅದಕ್ಕೆ ಮಾನಿಟರ್ ಮಾಡಬೇಕು. ಸಿ ಬಿ I ಇರಲಿ, ಯಾವ್ದು ಯಾವುದೇ ನಾನು ಯಾವುದೇ ಕೇಳಿದ್ರೆ ನೋಡಿರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ ಸೊಕ್ಕದ ಅವಾಗ.
ಅಂದ್ರೆ ನಿಮ್ದು
ಅದಕ್ಕೆ ಮಾಡೋ ದೇಶ ದೇಶ ಕಾನೂನು ಉಳಿಬೇಕಾರೆ ಈ ಕೇಸಲ್ಲಿ ಫಿಕ್ಸ್ ಫಿಕ್ಸ್ ಆಗಬೇಕು.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡ್ರಿ, ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ DK Shivakumar ಅಲ್ಲ, ನಮ್ಮವರು ಹತ್ರಲ್ಲಿದ್ದಾರೆ. ಆಮೇಲೆ ಏಳು ತಾರೀಕು ನಾಲ್ಕನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ. ಈಗ ಯಾಕಂದ್ರೆ ಸತತ ನಾ ಸತತ ನಾಲ್ಕು ವರ್ಷದಿಂದ ಭಾಳ ಕ್ವಶನ್ ಆಗಿದೆ.
ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಏನು ಹೇಳಕ್ಕೆ
ಈ ಲೋಗೋ ಇಡ್ರಿ
ಒಂದು ಒಂದು ಅಂತ ಹಾಡು ಅವನು.
ಏ ಲೋಗೋ. ಏ,
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ತಲೆ ತಗ್ಗಿಸುವಂಥ ವಿಷಯ. ಅದು ಭಾಳ ಕೆಟ್ಟ ಪ್ರಮಾಣ ಇದೆ, ಅದನ್ನು ಆಗಬಾರ್ದು, ಅದಾಗಬಾರ್ದು.
ಏನಾಗೈತಿ ಹಿಂಗೆ ಕಾಣತ್ತ?
ಮತ್ತು ನೋಡ್ರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಕಾ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹೆಚ್ಚಿಗೆ ನಾವು ಕಾನೂನಿಗೆ ಎಸ್ ಐ ಟಿ ಕೋರ್ಟ್ ಮೂಲಕ ಅವ್ರು ಕಾನೂನು ರೀತಿ ಹೋರಾಟ ಮಾಡಲಿ, ಕಾನೂನನ್ನು ಹೊರಗೆ ಬರಲಿಲ್ಲ.
ಸರ್, ಲೋಗೋ ಇಡ್ರಿ.
ಕಾನೂನು ಒಂದು ಉತ್ತರ, ಅದಕ್ಕೆ ಬೇರೆ ಉತ್ತರ ಇಲ್ಲ. Thank you.